ನಾವು ಆಲ್ಟರ್ನೇಟಿವ್ ಲ್ಯಾಂಡ್ ಕೊಟ್ಟಿದೀವ್ ಕೆಲವು ಭಾಗ ಫಾರೆಸ್ಟ್ ಲ್ಯಾಂಡ್ ಇತ್ತು ಕೆಲವು ಭಾಗ ರೆವಿನ್ಯೂ ಲ್ಯಾಂಡ್ ಅನುಮತಿ ಕೊಡೋಕ್ಕಿಂತ ಮುಂಚೆನೆ ಬಳಕೆ ಮಾಡಿದ್ದಾರೆ ಅನ್ನೋ ನಮ್ಮ ರೈತರುಗಳಿಗೆ ಹಿಂದೆ ನಮ್ಮ ರೆವಿನ್ಯೂ ಅವರು ರೈತರುಗಳಿಗೆಲ್ಲ ಕೊಟ್ಬಿಟ್ಟಿದ್ರು ನಾವು ಅವ್ರಿಗೆ ಕಾಂಪನ್ಸೇಷನ್ ಕೊಟ್ಬಿಟ್ಟಿದ್ದ ಆಮೇಲೆ ಅವ್ರು ನಮ್ದು ಫಾರೆಸ್ಟ್ ಅಂತ ಬಂದಿದ್ದಾರೆ ಅಷ್ಟೇ ಅದಕ್ಕೆ ಮನೆ ಕ್ಯಾಬಿನೆಟ್ ಅಲ್ಲಿ ನಾವು ಡಿಸಿಷನ್ ತಗೊಂಡಿದ್ದೀವಿ ಅದೇ ರೈತರು ಪೊಸಿಷನ್ ಅಲ್ಲ ಫಾರೆಸ್ಟ್ ಅವ್ರ ಪೊಸಿಷನ್ ಇಲ್ಲ ರೈತರೇ ಪೊಸಿಷನ್ ಇದು ಅವ್ರು ಕೊಟ್ಟಿದ್ರು ಕೆಲ್ಸಕ್ಕೆ ಕೂಡ ಹೆಚ್ಚು ಕಮ್ಮಿ ಅರ್ಧ ಕೆಲಸ ಮಾಡ್ಬಿಟ್ಟಿದ್ವಿ ಈಗ ಅದಕ್ಕೆ ಆಯ್ತು ಫಾರೆಸ್ಟ್ ಫಾಲ್ ಫಾರೆಸ್ಟ್ ಕಾಲ್ಪಿಟಿ ಕೊಟ್ಟಿದೀವಿ ಈಗ ಅದನ್ನ ಮಣ್ಣಾಕೆ ತಗರಲ್ಲಿ ಹಾಕೊಂಡು ಕೊಟ್ಟಿದ್ರು ಭೂಮಿ ಮಣ್ಣನ್ನ ಹಾಕದೆ ಏನೇನು ಈಗ ಇಪ್ಪತ್ತೈದು ಕಿಲೋಮೀಟರ್ ದೂರದಲ್ಲಿ ಹಾಕಿ ಅಂತ ಹೇಳ್ತಾ ಇದ್ರೆ ಆಯ್ತು ಅದಕ್ಕೊಂಡಿದ್ದೀವಿ ನಾವು ಸದ್ಯಕ್ಕೆ ಕೆಲ್ಸ ಆಗ್ಬೇಕು ಈಗ ಅದೇ ಇಪ್ಪತ್ನಾಲ್ಕು ಸಾವಿರ ಕೋಟಿ ರೂಪಾಯಿ ಇನ್ವೆಸ್ಟ್ಮೆಂಟ್ ಮಾಡಿದ್ವಿ ಅದಕ್ಕೆ ವಿಚಾರ ಮಾಡ್ತಾರೆ ಅನ್ನೋ ಒಂದು ವಿಶ್ವಾಸ ನನಗಿದೆ ರಂಭಾಪುರಿ ಶ್ರೀಗಳು ಡಿಕೆ ಶಿವಕುಮಾರ್ ಅವ್ರಿಗೂ ಕೂಡ ಸಿಎಂ ಆಗ್ಬೇಕು ಅವ್ರಿಗೂ ಒಂದು ಅವಕಾಶ ಸಿಗ್ಬೇಕು ಅಂತ ಹೇಳಿದಾರೆ ಹೇಳಿದ್ದಾರೆ ನೀವೇನು ಅದೆಲ್ಲ ಆಮೇಲೆ ಮಾತಾಡೋದಾ ಈಗ ಸದ್ಯಕ್ಕೆ ರಾಜ್ಯದ ಟೀಕೆ ಮಾಡ್ತಾರೆ ಈಗ ಸದ್ಯಕ್ಕೆ ಅದಕ್ಕೆ ಮಾತಾಡೋದು ಬೇಡ ನಮ್ಮ ರಾಜ್ಯದ ಸನ್ ವಿಚಾರಗಳು ಈಗ ದೊಡ್ಡ ದೊಡ್ಡ ವಿಚಾರ ಇದೆ ಮಾಹಿತಿ ಗೊತ್ತಿದೆ ನಾವು ಕೊಟ್ಟಿದ್ವಿ ಕೆಲವು ಭಾಗ ಫಾರೆಸ್ಟ್ ಲ್ಯಾಂಡ್ ಇತ್ತು ಕೆಲವು ಭಾಗ ರೆವೆನ್ಯೂ ಲ್ಯಾಂಡ್ ಅನುಮತಿ ಕೊಡೋಕ್ಕಿಂತ ಮುಂಚೆನೇ ಬಳಕೆ ಮಾಡಿದ್ದಾರೆ ಅನ್ನೋ ಆರೋಪ ಬರ್ತದೆ ಆಗ್ಲೇ ನಮ್ ರೈತರುಗಳಿಗೆ ನಲ್ವತ್ತೈವಿಂದ ನಮ್ಮ ರೆವಿನ್ಯೂ ಅವರು ರೈತರುಗಳಿಗೆಲ್ಲ ಕೊಟ್ಬಿಟ್ಟಿದ್ರು ನಾವ್ ಅವ್ರಿಗೆ ಕಾಂಪನ್ಸೇಷನ್ ಕೊಟ್ಬಿಟ್ಟಿದ ಆಮೇಲೆ ಅವ್ರು ನಮ್ದು ಫಾರೆಸ್ಟ್ ಅಂತ ಬಂದಿ ಬಂದಿದ್ದಾರೆ ಅದಕ್ಕೆ ಕ್ಯಾಬಿನೆಟ್ ಅಲ್ಲಿ ನಾವು ಡಿಸಿಷನ್ ತಗೊಂಡಿದ್ವಿ ಅದೇ ರೈತರು ಪೊಸಿಷನ್ ಅಲ್ಲ ಫಾರೆಸ್ಟ್ ಅವ್ರ ಪೊಸಿಷನ್ ಇರಲಿಲ್ಲ ರೈತರೇ ಪೊಸಿಷನ್ ಇದ್ವು ಅವ್ರು ಬಿಟ್ಕೊಟ್ಟಿದ್ರು ಕೆಲಸ ಕೂಡ ಹೆಚ್ಚು ಕಮ್ಮಿ ಅರ್ಧ ಕೆಲಸ ಮಾಡ್ಬಿಟ್ಟಿದ್ವಿ ಈಗ ಅದಕ್ಕೆ ಆಯ್ತು ಫಾರೆಸ್ಟ್ ಮೇಲೆ ಮೇಲೆ ಫಾರೆಸ್ಟ್ ಕೊಟ್ಟಿದ್ದೀವಿ ಈಗ ಅದನ್ನ ಮಣ್ಣಾಕೆ ತಗರಲ್ಲಿ ಹಾಕೊಂಡು ಕೂತಿದ್ರು ಭೂಮಿ ಹಣ್ಣನ ಇಪ್ಪತ್ತೈದು ಕಿಲೋಮೀಟರ್ ದೂರದಲ್ಲಿ ಹಾಕಿ ಆಯ್ತು ಅದಕ್ಕೂ ಹೋಗ್ ಕೊಟ್ಟಿದ್ದೀವಿ ಸದ್ಯಕ್ಕೆ ಕೆಲಸ ಆಗ್ಬೇಕು ರೂಪಾಯಿ ಇನ್ವೆಸ್ಟ್ಮೆಂಟ್ ಮಾಡಿ ಅದಕ್ಕೆ ವಿಚಾರ ತಿಳಿಸಿದೀವಿ ಮಾಡ್ತಾರೆ ಅನ್ನೋ ಒಂದು ವಿಶ್ವಾಸ ನಮಗಿದೆ ರಂಬಾಪುರಿ ಶ್ರೀಗಳು ಕೆ ಶಿವಕುಮಾರ್ ಅವ್ರಿಗೂ ಕೂಡ ಸಿಎಂ ಹಾಕ್ಬೇಕು ಅವ್ರಿಗು ಒಂದು ಅವಕಾಶ ಸಿಗ್ಬೇಕು ಅಂತ ಹೇಳಿದ್ದಾರೆ ಹೇಳಿ ಅದೆಲ್ಲ ಆಮೇಲೆ ಮಾತಾಡೋದ ಸದ್ಯಕ್ಕೆ ರಾಜ್ಯದ ಟೀಕೆ ಮಾಡ್ತಾರೆ ಈಗ ಸಂದಿ ಕದಂಗ ಏನ್ ಮಾತಾಡೋದು ಬೇಡ ಅದೆಲ್ಲ ನಮ್ ರಾಜ್ಯದ ಸನ್ ವಿಚಾರಗಳು ಈಗ ದೊಡ್ಡ ವಿಚಾರ ಇದೆ ಗೊತ್ತಿಲ್ಲ ಮಾಹಿತಿ ಗೊತ್ತಿಲ್ಲ ನಾನು ಮಾತಾಡೋದ್